Sorabaದಲ್ಲಿ ಲಕ್ಷ್ಮೀದತ್ತ ಪಾಲಿಕರ್ ಎಂಬುವವರು ರಸ್ತೆಯನ್ನ ಆಕ್ರಮಿಸಿಕೊಂಡು ಮಳಿಗೆ ನಿರ್ಮಾಣ ಮಾಡ್ತಿದ್ದಾರೆ. ಮಳಿಗೆ ನಿರ್ಮಾಣದಿಂದಾಗಿ ಸಾರ್ವಜನಿಕರಿಗೆ ಓಡಾಡಲು ಸಾಕಷ್ಟು ಕಷ್ಟ ಎದುರಾಗಿದೆ. ಇನ್ನೊಬ್ಬರ ಖಾಸಗಿ ಜಾಗದಲ್ಲಿ ಸಾರ್ವಜನಿಕರು ಓಡಾಟ ನಡೆಸುತ್ತಿದ್ದಾರೆ. ಇಂದು shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸೊರಬ ಗ್ರಾಮಸ್ಥರು ತಮ್ಮ ಅಹವಾಲನ್ನ ತೋಡಿಕೊಂಡ್ರು.
ಮುಖ್ಯ
ಸೊರಬದ ಪುರಸಭೆಗೆ ಈ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಪುರಸಭೆ ಅಧಿಕಾರಿಗಳು ಯಾವುದೇ ರೀತಿಯ ಪ್ರಶ್ನೆಯನ್ನ ಮಾಡ್ತಿಲ್ಲ. ಇನ್ನೇನು ಮಳಿಗೆ ನಿರ್ಮಾಣ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಪಾಲಿಕೆಯು ಇನ್ನೂ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ ಎಂದು ಆರೋಪ ಮಾಡಿದ್ರು.
ಆಗಲಿ ಹಕ್ಕುಪತ್ರವಾಗಲಿ ಯಾವುದೂ ಕೊಟ್ಟಿಲ್ಲ. ಈಗ ಅಲ್ಲಿ ಅದ ಅನಧಿಕೃತವಾಗಿರ್ತಕ್ಕಂಥ ಇಲ್ಲಿ ವಾಸವಾಗಿರತಕ್ಕಂಥ ಎಲ್ಲರಿಗೂ ಅಕ್ಕಪಕ್ಕದಲ್ಲಿ ಈ ಅಳತೆ ಮಿಸ್ಟೇಕು ಇದೆಲ್ಲ ತೊಂದರೆ ಆಗಿ ಕೆಲವರು ಬಂದು ಹಣದ ಬಲದ ಮೇಲೆ ಕನ್ಸರ್ವೆನ್ಸಿ ರೋಡ್ ಸಮೇತ ಅಕ್ವೈರ್ ಮಾಡ್ಕೊಂಡು ಅವ್ರು ಕಟ್ತಾ ಇದ್ದಾರೆ,
ಸಂಬಂಧಪಟ್ಟ ಇಲಾಖೆ
ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ ವಾಣಿಜ್ಯ ಮಳಿಗೆ.
ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತಂದು
ಈ ವಿಷಯದಾಗೆ ನಾವು ಜಿಲ್ಲಾಧಿಕಾರಿಗಳಿಗೂ ಮಾಹಿತಿ ಕೊಟ್ಟಿದ್ದೀವಿ ಲಿಖಿತ ಮುಖಾಂತರನು, ಮತ್ತು ಸರ್ವ ಪುರಸಭೆಯ ಚೀಫ್ ಆಫೀಸರ್ಗೂ ಸಹಿತ
ಗಮನಕ್ಕೆ ತಂದು.
ಅನುಮತಿ ಇದನ್ನು ಕೊಟ್ಟಿದ್ದೀವಿ, ನೋಟ್ ನೋಟಿಸನ್ನು, ಮತ್ತು ಲಾಯರಿಂದನೂ ನೋಟಿಸ್ ಕೊಡ್ತಿದ್ದೀವಿ. ಆಮೇಲೆ ಅವರು ಒಂದು ಸಾರಿ ಇದು ಕಟ್ಟಡ ಕಟ್ಟಬಾರ್ದು ಅಂತ ಹೇಳಿ ಆ ಜಾಗದ ಮಾಲೀಕರಿಗೆ ನೋಟಿಸನ್ನು ಮಾಡಿದ್ದಾರೆ. ಆದರೂ ಸಹಿತ ಅವರು ಕಟ್ತಾ ಇದ್ದಾರೆ. ಅವರು ಪುರಸಭೆಯವರಿಗೆ ಬರುತ್ತಾ ಬಂದು ನೀವು ಕೆಲಸ ಮಾಡಬೇಡ್ರಿ ಅಂತ ಅವ್ರು ಹೇಳ್ತಾರಷ್ಟೇ. ಅವ್ರು ಆ ಕಡೆ ಹೋದ ತಕ್ಷಣ ಇವ್ರು ಕೆಲಸ ಶುರು ಮಾಡ್ತಾರೆ. ಹೀಗಾಗಿ ಸ್ಲ್ಯಾಬ್ ಹಾಕೋರು ಇವತ್ತು ಅಥವಾ ನಾಳೆ ಸ್ಲ್ಯಾಬ್ ಹಾಕೋ ಲೆವೆಲಿಗೆ ತಂದಿದ್ದಾರೆ ಅವರು. ನಾವು ಇಲ್ಲಿವರೆಗೂ ಹಿಂದಿನಿಂದಲೂ ಅವ್ರು ಕಂಪ್ಲೇಂಟ್ ಮಾಡ್ತಾನೆ ಬಂದಿದ್ವಿ. ಅದೇ ಈಗ ಯಾವುದಕ್ಕೂ ಅವರು ಬಗ್ಗದೇ ಇದ್ದ ಕಾರಣಕ್ಕೆ ನಾವು ಈಗ ನಿಮ್ಮ ಮೀಡಿಯಾದವರಿಗೂ ಮತ್ತು ಪತ್ರಕರ್ತರವರಿಗೂ ಇದಕ್ಕೆ ನಾವು ಬಂದು ಬಂದು ವಿಷಯಗಳನ್ನು ತಿಳಿಸ್ತಾ ಇದ್ವಿ. ಏನು ಸರ್,
ಒಟ್ಟು ಒಟ್ಟು ತೊಂಬತ್ತ ಎಂಟು ಸೈಟ್ ಇದೆ, ತೊಂಬತ್ತ ಎಂಟು.
ಈಗ ಅವರು ಅಧಿಕೃತವಾಗಿ ತೊಂಬತ್ತೆಂಟು ಸೈಟನ್ನು ಹಂಚಿದ್ದಾರೆ. ಅಲ್ಲಿ ಅನಧಿಕೃತ ಅಧಿಕೃತ ಸೇರಿ ಸುಮಾರು ಇನ್ನೂರು ಇದೆ.
ಮೇಲೆ ಈಗ ಕೆಟ್ಟು ಕೊಳಕ ಭಾಷೆಯಲ್ಲಿ ಬೈಕ್ ಅಂತ ಮಳಿಗೆಯನ್ನು ಕಟ್ತಾ ಇದ್ದಾರೆ. ಪ್ರಶ್ನೆ ಮಾಡಕ್ ಹೋದ್ರೆ ಈಗ ಪುರಸಭೆಯಲ್ಲೆಲ್ಲ ಏನು ಆ, ಅವರಿಗೆ ಏನೇನು ಕೊಟ್ಟು ಸರಿ ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಪುರಸಭೆಯ ಸಮೇತನು ಅವರಿಗೆ ಸಾಥ್ ಕೊಟ್ಟು ಮಾಡ್ಕೊಳ್ಳೋ ಲೆವೆಲ್ನಾಗೆಲ್ಲ ವ್ಯವಸ್ಥೆ ಆಗಿದೆ. ಮಳಿಗೆ ಕಟ್ಟುತ್ತಿರೋರು ಲಕ್ಷ್ಮೀದತ್ತ ಪಾಲೇಕರ್ ಅಂತೇಳಿ, ಲಕ್ಷ್ಮೀ ದತ್ತ ಪಾಲೇಕರ್ ಅಂತೇಳಿ ಅವರು ಮದುವೆಯಾಗಿ ಹೊನ್ನಾವರದಲ್ಲಿ ಇದ್ದಾರೆ. ಅವರಿಗೆ ತಾಯಿ ಮನೆ ಆಸ್ತಿ ಅಂತೇಳಿ ಇರೋ ಗಂಡು ಮಕ್ಕಳು ಸತ್ತೋದ್ಮೇಲೆ ಎಲ್ಲರೂ ಹಂಚಿಕೆ ಅವರಲ್ಲೇ ಹಂಚಿಕೆ ಮಾಡ್ಕೊಂಡು ಈಗ ಅಲ್ಲಿ ಬಂದು ಕಟ್ತಾ ಇದ್ದಾರೆ ಅವರು. ಅಲ್ಲಿ ಹದಿನೆಂಟು ಅಡಿ ಕನ್ಸರ್ವೆನ್ಸಿ ರಸ್ತೆ ಇದೆ, ಅದನ್ನ ದುರ್ಬಳಕೆ ಮಾಡ್ಕೊಂಡು ರಸ್ತೆನೇ ಮುಚ್ತಾ ಇದ್ದಾರೆ. ಈಗ ನಮಗ್ ಓಡಾಡ್ಲಿಕ್ಕೆ ಜಾಗ ಇಲ್ಲದೆ ನಾವು ಸಂಬಂಧಿಕರು ಓಣಿಯಲ್ಲಿ ಓಡಾಡ್ತಿದ್ವಿ, ಅವ್ರು ಇನ್ ಯಾವಾಗ ಬಂದ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಪರಿಸ್ಥಿತಿ ಈ ಈ ಹಂತಕ್ಕೆ ಬಂದು ಮುಟ್ಟಿದೆ.
ರಸ್ತೆಯಲ್ಲೇ ಕಟ್ತಾ ಇದಾರೆ ಅಂತ.
ಹೌದು ಹೌದು.
ನಮಸ್ತೆ.
ಹಾ
ಹಿಂದೆ ಕಂಪ್ಲೇಂಟ್ ಮಾಡಿದ್ರಲ್ಲ, ಅದಕ್ಕೆ ಏನು ಉತ್ತರ ಸಿಕ್ಕಿದೆ ನಿಮ್ಗೆ?
ಸರ್, ಒಂದ್ಸತಿ ಕಂಪ್ಲೇಂಟ್ ಮಾಡಿದಾಗ ಪುರಸಭೆ ನೋಟಿಸ್ ಅಂಟಿಸಿಟ್ಟು ಹೋದ್ರು. ಅಷ್ಟ್ರ ಮೇಲೆ ಅವರೊಂದು ನಾಲ್ಕೈದು ತಿಂಗಳು ಕೆಲಸ ಬಂದ್ ಮಾಡಿದ್ರು ಅಷ್ಟೇ. ಅಷ್ಟ್ರ ಮೇಲೆ ಈಗ ಮೊನ್ನೆಯಿಂದ ಮತ್ತೆ ಶುರು ಮಾಡಿ ಈಗ ದಿಢೀರ್ ಅಂತ ಈಗ ಸ್ಲ್ಯಾಬ್ ಲೆವೆಲ್ಗೆ ಸೆಂಟ್ರಿಂಗ್ ಹೊಡೆದು ಸರಳ ಕಟ್ಟಿದ್ದಾರೆ. ಇವತ್ತು ಹಾಕ್ತಾರೋ ನಾಳೆ ಹಾಕ್ತಾರೋ ಗೊತ್ತಿಲ್ಲ.
ಪುರಸಭೆಗೆ ಹೇಳಿದ್ವಿ ಸರ್, ಡಿ ಸಿ ಆಫೀಸಿಂದನೂ ಫೋನ್ ಮಾಡಿಸಿದ್ವಿ. ಅವರು ನಮಗೆ ಹಾರಿಕೆ ಉತ್ತರ ಕೊಡ್ತಿದ್ದಾರೆ, ಆ ನಾಳೆಯಿಂದ ಕೆಲಸ ಬಂದ್ ಮಾಡಿಸ್ಬಿಡ್ತೀವಿ, ಎಲ್ಲ ತಗೊಂಡು ಹೋಗ್ಬಿಡ್ತೀವಿ ಅಂತೇಳಿ. ಅದಕ್ಕೆ ಬರ್ತಾ ಇಲ್ಲ.
ಓಡಾಡ್ಲಿಕ್ಕೆ ರಸ್ತೆ ಇದೆಯಾ?
ಅಲ್ಲಿ ಮುಂಚಿನ ರೋಡ್ ಇತ್ತು ಸರ್, ಅದು ಇಲ್ಲ, ಹೊರತು ಬರ್ತ ರಸ್ತೆ ಇಲ್ಲ ಈಗ
ಕನ್ಸರ್ವೆನ್ಸಿ ಬಿಟ್ಟು ರಸ್ತೆ ಇರ್ಬೇಕಲ್ಲ.
ಸರ್.
ಸೈಟ್ ಇದ್ದಾಗ
ಸೈಟ್ ಇದೆ ಅಂತಂದ್ರೆ ಮುಂದ್ಗಡೆಗೆ ಸಿದ್ದಾಪುರ ಚಂದ್ರವತಿ ರೋಡ್ ಇದೆ, ಅದ್ರ ಪಕ್ಕದಲ್ಲಿ ಹೊಸಬಾಳೆ ಸಾಗರ ರೋಡ್ ಇದೆ, ಅದ್ರ ಮಧ್ಯದಲ್ಲಿ ನಾವಿದ್ದೀವಿ.
ಅಲ್ಲ, ಕನೆಕ್ಟಿವಿಟಿ ರಸ್ತೆಯಲ್ಲಿ ಒಂದು ಕನ್ಸರ್ವೆನ್ಸಿ ಹೊರತುಪಡಿಸಿ
ಅಲ್ಲ, ಈಗ ಕನ್ಸರ್ವೆನ್ಸಿ ಬಳಸ್ಕೊಂಡು ಕಟ್ತಾ ಇದಾರಲ್ಲ, ಅಲ್ಲಿ ಜಾಗನೇ ಇಲ್ವಲ್ಲ ಎಕ್ಸ್ಟ್ರಾ ರಸ್ತೆದ್ದು?
ಹಾ, ಎಷ್ಟ ಜಾಸ್ತಿ ಅಂದ್ರೆ ಈಗ ಕನ್ಸಿ ರಸ್ತೆನೇ ಬಳಸ್ಕೊಂಡ್ ಬಿಟ್ಟಿದಾರಲ್ಲ ಈಗ. ಮೊದ್ಲೇ ರೋಡ್ ಇತ್ತು ಅದನ್ನ.
ಅಲ್ಲ ಸರ್, ಕನ್ಸರ್ವೆನ್ಸಿ ಇರೋದು ರಸ್ತೆ ಅಲ್ಲ, ಅದು ಓಡಾಡ್ಲಿಕ್ಕೆ ಅಲ್ಲ, ಅದು ಹಾಗೆ ಬಿಟ್ಟಿದ್ರು. ಅದು ಈಗ ಕನ್ಸರ್ವೆನ್ಸಿ ಕಾನ್ಸೆಪ್ಟ್ ಚೇಂಜ್ ಮಾಡಿದ್ದಾರೆ,
ಹ್ಮ್
ಕನ್ಸರ್ ಕನ್ಸರ್ವೆನ್ಸಿ ಇಲ್ಲ ಅಂತ ಮಾಡಿದ್ದಾರೆ. ಹಾಗಾಗಿ ಕನ್ಸರ್ವೆನ್ಸಿ ಹೊರತುಪಡಿಸಿ ಇನ್ನೊಂದು ರಸ್ತೆ ನಿಮ್ ಸಂಡೆ ಬೇಕಾ ಮಾರ್ಕೆಟ್ ಬೇಕಾ ಒಂದು ರಸ್ತೆ ಇರ್ಬೇಕಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ. ಮೇನ್ ರೋಡ್ ಮುಂದಕ್ಕೆ ಬಹಳ ದೂರದಲ್ಲಿ ಇದೆ. ಈಗ ಅದ್ರ ಮುಂದ್ಗಡೆಗೆಲ್ಲ ಇದಿದೆ, ಎಂತದು ಮನೆ ಅಂಗಡಿ ಎಲ್ಲ ಇದೆ.
ಅಲ್ಲೇ ಸೈಟ್ ಫಾರ್ಮೇಶನ್ ಮಾಡಿದ್ದಾರೆ ಅಂದ್ರೆ ಅದಕ್ಕೊಂದು ರಸ್ತೆ ಬರಲ್ಲ.
ಹಾ ಹ್ಮ್ ಸರ್, ಅದಕ್ಕೆ ಸರ್ ಇಲ್ಲಿ ಕನ್ಸರ್ವೆನ್ಸಿ ರಸ್ತೆನ ಕಾಣಿಸಿದ್ದಾರೆ.
ಕನ್ಸರ್ವೆನ್ಸಿ ರಸ್ತೆ ಅಲ್ಲ, ಕನ್ಸರ್ವೆನ್ಸಿ ರಸ್ತೆ ಅಲ್ಲ ಅದು.
ಹಾ
ಕನ್ಸರ್ವೆನ್ಸಿ ಅಂದ್ರೆ ಎರಡು ಸೈಟಿನ ಮಧ್ಯೆ
ಹೌದು.
ಹಾಂ
ಮಧ್ಯೆ ಬರ್ತಕ್ಕಂಥ
ಅದು ಯು ಜಿ ಡಿಗೆ ಅದಕ್ಕಿದಕ್ಕೆ
ಹಾಂ ಹೌದು ಸರ್.
ಎಷ್ಟೇ
ಮುಂದಕ್ಕೆ ಬೇಕಾಗ್ಬೋದು ಅನ್ನೋ ಉದ್ದೇಶಕ್ಕೆ ಬಿಟ್ಟಿರ್ತಾರೆ.
ಹಾ,
ಅದು ಬಿಟ್ಟು ಬೋತ್ ಸೈಡ್ ರಸ್ತೆ ಇರುತ್ತಲ್ಲ.
ಅದು ರಸ್ತೆ ಬಹಳ ದೂರದಲ್ಲಿ, ಅದ ಸೈಟ್ಗಳನ್ನ ಹೊರತುಪಡಿಸಿ ದೂರದಲ್ಲಿ ಇದೆ ಅಂತ.
ಒಂದ್ ಎರಡು ಮೂರು ಸೈಟ್ ಆಚೆ ಹೋಗಿವೆ.
ಅಲ್ಲ, ಓಡಾಡಕ್ ನಿಮ್ಗೆ ರಸ್ತೆ ಇದೆ ಅಲ್ವಾ ಬೇರೆ?
ಸಾರಿ.
ಬೇರೆ ಅಂತಂದ್ರೆ ಈಗ ಮತ್ತೊಬ್ಬರ ಮನೆ ಓಣಿಯಲ್ಲಿ ಹೋಗ್ಬೇಕು ಸರ್ ನಾವೀಗ.
ಈ ಜಾಗ.
ಅದೇ ಹೆಂಗ್ ಅವ್ರ ಹೆಂಗ್ ಬಿಟ್ರೆ ನಿಮ್ಗೆ ರಸ್ತೆ?
ಯಾರು
ಅಲ್ಲಿ ಹೆಂಗ್ ಕಟ್ಟೋದು ರಸ್ತೆ ಜಾಗದಲ್ಲಿ ಅವ್ರ ಹೆಂಗ್ ಕಟ್ಟೋದು?
ಅವ್ರದ್ದು ಮುಂದ್ಗಡೆಗೆ ಜಾಗ ಇದೆ ಸರ್, ಅಲ್ಲಿ ಇದ್ರಲ್ಲಿ ಕಾಣಿಸಿರೋ ಪ್ರಕಾರನೇ ಇದೆ.
ಆ ಪ್ಲಾನ್ ಪ್ರಕಾರ ಏನೋ.
ಈಗ ನಿಮ್ದು ಪ್ರಮುಖ ಆರೋಪ ನಿಮ್ಗೆ ಓಡಾಡಕ್ ಜಾಗ ಇಲ್ಲ.